ದಿನಾಂಕ 3-4-2025ರಂದು ಕಾರ್ಮಿಕ ಇಲಾಖೆ ಹಾಗೂ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಅರ್ಹ ಫಲಾನುಭವಿಗಳಿಗೆ ಕಿಟ್ ವಿತರಣೆ ಕಾರ್ಯಕ್ರಮವನ್ನು ಎಪಿಎಂಸಿ ಆವರಣದಲ್ಲಿ ನೆರವೇರಿಸಲಾಯಿತು. ಫಲಾನುಭವಿಗಳಿಗೆ ಗಾರೆ ಕೆಲಸ, ಎಲೆಕ್ಟ್ರಿಷಿಯನ್, ಟೈಲ್ಸ್ ಕೆಲಸಗಾರರಿಗೆ ಹಾಗೂ ಹೊಲಿಗೆ ಯಂತ್ರಗಳನ್ನು ಮಾಲೂರಿನ ಜನಪ್ರಿಯ ಶಾಸಕರಾದ ಕೆವೈ ನಂಜೇಗೌಡರು ಹಾಗೂ ಕಾರ್ಮಿಕ ಇಲಾಖೆಯ ಜಿಲ್ಲಾ ನಿರೀಕ್ಷಕರಾದ ಜಯಲಕ್ಷ್ಮಮ್ಮನವರು, ತಾಲೂಕು ಕಾರ್ಮಿಕ ನಿರೀಕ್ಷಕರಾದ ಶ್ರೀ ರೇಣುಕಾ ಪ್ರಸಾದ್ ರವರು ಮತ್ತು ಸಾಮ್ರಾಟ್ ಅಶೋಕ್ ಕಾರ್ಮಿಕ ಸಂಘದ ಅಧ್ಯಕ್ಷರಾದ ಚಕ್ಕೊಂಡಳ್ಳಿ ರವೀಂದ್ರ ಕುಮಾರ್ ಅವರು, ಡಿಇಒ ಅಮೃತ ಹಾಗೂ ತಬ್ರೋಸ್ ಖಾನ್ ಹಾಗೂ ಗುಟ್ಟಪ್ಪನವರು ಫಲಾನುಭವಿಗಳಿಗೆ ಕಿಟ್ಗಳನ್ನು ವಿತರಿಸಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಅರ್ಹ ಫಲಾನುಭವಿಗಳು ಆಗಮಿಸಿ ಸಂತೋಷದಿಂದ ಕಾರ್ಯಕ್ರಮವನ್ನು ನೆರವೇರಿಸಿದರು. Bureau report, Rashtra Dhwani news Kannada, Malur. Kannada Malur. Kannada Malur.
ಎಲ್ರಿಗೂ ನಮಸ್ಕಾರ. ಮಾನ್ಯ ಜನಪ್ರಿಯ ಶಾಸಕರು ಈಗ ವೇದಿಕೆ ಮೇಲೆ ಆಗಮಿಸಿದ್ದಾರೆ. ನಮ್ಮ ಎಲ್ಲಾ ಕಾರ್ಮಿಕರು ಪಾಪ ಬೆಳಿಗ್ಗೆಯಿಂದ 10 ಗಂಟೆಯಿಂದನೂ ಪಾಪ ಮಾನ್ಯ ಶಾಸಕರಿಗಾಗಿ ತಾಳ್ಮೆಯಿಂದ, ಅದು ಮಳೆ ಬಂದ್ರು ಸಹ ಎಲ್ಲರೂ ತಾಳ್ಮೆಯಿಂದ ಇಲ್ಲಿವರೆಗೆ ಕಾಯ್ದಿದ್ದಕ್ಕೆ ಇಲಾಖೆ ಪರವಾಗಿ ನಾನು ನಿಜಕ್ಕೂ ನಮ್ಮ ಕಾರ್ಮಿಕರು ಎಲ್ರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಕಾರ್ಯಕ್ರಮ ತಡ ಮಾಡೋದ್ ಬೇಡ, ಶುರು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದಿಂದ ಆಗಮಿಸಿ ತಮ್ಮ ಕಾರ್ಮಿಕರ ಬಗ್ಗೆ ಅತಿ ಉತ್ಸುಕತೆಯಿಂದ ಬಂದಿರತಕ್ಕಂತ ಮಾನ್ಯ KY Nanjegowda sir ಅವರು, ಮಾನ್ಯ ಶಾಸಕರು ಅವರಿಗೆ ಕಾರ್ಮಿಕ ಇಲಾಖೆ ವತಿಯಿಂದ ಗೌರವಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಾದಂತ ಶ್ರೀಮತಿ ವರಲಕ್ಷ್ಮಿ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸೊ ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಎಪಿಎಂಸಿ ಕಾರ್ಯದರ್ಶಿಗಳಾದಂತ ನಮ್ಗೆ ಈವರೆಗೂ ಕಿಟ್ಗಳನ್ನ ಶೇಖರಣೆ ಮಾಡ್ಕೊಳ್ಳಿಕ್ಕೆ ಮತ್ತೆ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಮೇಡಮ್ ಅಂದಿದ್ದಕ್ಕೆ ಪಾಪ ಅವರು ಉತ್ಸುಕವಾಗಿ ಸಂತೋಷವಾಗಿ ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ರವೀಂದ್ರ ಸರ್ ಅವರು, ನಮ್ಮ ಕೈಗಾರಿಕಾ ಹಾಗೂ ವಾಣಿಜ್ಯ ಇಲಾಖೆಯವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಇಲ್ಲಿ ನೆರೆದಿರುವಂತ ಎಲ್ಲ ನಮ್ಮ ಕಟ್ಟಡ ಕಾರ್ಮಿಕ ಬಂಧುಗಳಿಗೆ ಅತ್ಯಂತ ಹೃದಯಪೂರ್ವಕವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲ ಸರ್ವ ಸದಸ್ಯರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ, ಮಾನ್ಯ ಶಾಸಕರು ಈ ಕಾರ್ಯಕ್ರಮದ ಕುರಿತು ಒಂದ್ ನಾಲ್ಕು ಮಾತಾಡ್ಬೇಕು ಕೇಳ್ಕೊಳ್ತಾ ಇದ್ದೀವಿ. ಅದಕ್ಕಿಂತ ಮೊದಲು ಒಂದು ಕಾರ್ಯಕ್ರಮದ ಉದ್ಘಾಟನೆ ಅಂಗವಾಗಿ ಈ ಗಿಡಕ್ಕೆ ನೀರೆರೆಯುವ ಮುಖಾಂತರ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತ ಮಾನ್ಯ ಶಾಸಕರಲ್ಲಿ ಕೋರ್ಕೊಂತಾ ಇದ್ದೇನೆ. ನಮ್ಮ CITU ಸಂಘಟನೆ ವತಿಯಿಂದ ಶ್ರೀ ಮಂಜು ಅವರು ಮಾನ್ಯ ಶಾಸಕರಿಗೆ ಒಂದು ಚಿಕ್ಕ ಸನ್ಮಾನ ಮಾಡ್ತಾ ಇದ್ದಾರೆ. ಹಾಗೂ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಸಹ ಇದು ಮಾಡ್ತಾ ಇದ್ದಾರೆ. ಆಯ್ತಾಯ್ತಾ, ಲಾಸ್ಟಿಗೆ ಕೇಳ್ತೀನಿ.
ಕಲ್ಪನಾ ತಾಳಕುಂಟೆ, ಮಂಜುಳಾ ಮಾಸ್ತಿ, ಲಾವಣ್ಯ ನಿರಂಜನ್ ಟೇಕಲ್, ಸುಗುಣಮ್ಮ ಹುಳದನಹಳ್ಳಿ, ಶಾಂತಮ್ಮ ಚಿಕ್ಕನಾಯಕನಹಳ್ಳಿ, ಸುನಂದ ಎಸ್ ಮಾಸ್ತಿ, ನಂದಿನಿ ದೊಡ್ಡನೋಟುವೆ, ಲಾವಣ್ಯ ಟೇಕಲ್.
ಅಣ್ಣ, ಈ ಕಡೆ ನೋಡ್ರಿ ಅಣ್ಣ, ಒಂದ್ ನಿಮಿಷ ಹಿಂಗ್ ನೋಡ್ರಿ. ಎಲೆಕ್ಟ್ರಿಷಿಯನ್ ಕಿಟ್ ರೆಡಿ ಆಗಿರಿ.
ಎಲೆಕ್ಟ್ರಿಷಿಯನ್ ಕಿಟ್ ಲಿಸ್ಟ್ ಅಲ್ಲಿ ಇರೋರ್ನ ಕರಿತಾ ಇದ್ದೀವಿ. ಸೊ ಅವರು ಒಂದು 10 ಜನ ಸಾಂಕೇತಿಕವಾಗಿ ಬನ್ನಿ.
ಚೌಡೇಗೌಡ ನಲ್ಲಂಡಳ್ಳಿ, ಮುನಿಸ್ವಾಮಿ ತಿರುಮಲಟ್ಟಿ, ಮುನಿರಾಜು ಸೊಣ್ಣೂರು, ವೆಂಕಟಾಚಲ ಗೊಣಕ್ನಳ್ಳಿ.
ಮಾಲಾಶ್ರೀ ಯಾರು? ಮಾಲಾಶ್ರೀ ಎಲ್ಲಿ? ಆಯ್ತು, ಹಂಗೆ ಇಟ್ಟಿರು. ಓಕೆ.
Electrician kit Chowdegowda Nallandahalli, Muniraju Sonnur, Venkatachala Ganaknahalli Gunaknahalli, Prathasarathi Bhuvanahalli, Subramani G Chaknahalli, Prakash M Pura, Jagadish Talkunte, Manjunath Nidarmangala, Amaresh Nidarmangala, Venkatapati Nidarmangala. ಇಷ್ಟು ಜನ ಲೈನ್ ಮಾಡಿ.
ಬಾ.
ಸರ್, ಇಡೀ ಮಾಲೂರು ಗ್ರಾಮದವರೆಲ್ಲ ಇದ್ದಾರೆ ಸರ್, ಎಲ್ಲ ಊರವರು ಇದ್ದಾರೆ ಸರ್. ಮಾಲೂರು ತಾಲೂಕಲ್ಲಿ
ಇಲ್ಲ, ಇನ್ನೂ ಬೇರೆ ಬೇರೆ ಥರ ಪ್ಲಾನ್ ಮಾಡಬೇಕಾಗಿತ್ತು ನಾನು.
ಹೋಬಳಿ ವೈಸ್ ಕರೆದಿದ್ದೀವಿ.
ಮೇಡಮ್, ಇಮ್ರಾನ್ ಹೇಳ್ಬಿಡಿ, ತಗೊಳ್ತಾರೆ.
ಓಕೆ, ಇನ್ನಿದ್ದವ್ರ ಕಾಲ ಕೊಟ್ಟು ಕಳ್ಸಪ್ಪ.
ಏನ್ ಹೆಸರು ಇವ್ರೆ?
ನಿಮ್ಮ ಹೆಸರು ಹೇಳಿ. ಮೇಡಮ್, ಯಾರು ಕೊಟ್ಟಿದ್ದಾರೆ?
ಆಯ್ತಲ್ಲ, ಉದರ್.